ನಾಡಿನ ಶಕ್ತಿ ದೇವತೆ ದಂಡಿನ ಮಾರಮ್ಮ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಬಹಳ ಅದ್ದೂರಿಯಾಗಿ ನಡೆಯಲಿದೆ ದಂಡಿನ ಮಾರಮ್ಮನ ತೆಪ್ಪೋತ್ಸವ. ಇದೇ ಇಪ್ಪತ್ನಾಲ್ಕರಂದು ನಡೆಯಲಿದೆ ರಾಜ್ಯ ಮಟ್ಟದ ತೆಪ್ಪೋತ್ಸವ. ಅಂದು ಸಂಜೆ ಗೋಧೂಳಿ ಸಮಯದಲ್ಲಿ ಕಾಶಿ ಪಂಡಿತರು ಗಂಗಾ ಆರತಿ ಮಾಡುವರು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಕೆರೆಗಳ ಪಾಳ್ಯದ ಚೋಳೇನಹಳ್ಳಿ ಕೆರೆಯಲ್ಲಿ ನಡೆಯಲಿದೆ ತೆಪ್ಪೋತ್ಸವ. ಮಧುಗಿರಿ ಪಟ್ಟಣದ ಶಕ್ತಿ ದೇವತೆ ಈ ದಂಡಿನ ಮಾರಮ್ಮ ದೇವಿ. ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಕೇಂದ್ರ ಸಚಿವ ವಿ ಸೋಮಣ್ಣ, ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಗಂಗಾ ಸ್ವಾಮೀಜಿ, ಸಿದ್ದರ ಬೆಟ್ಟದ ವೀರಭದ್ರ ಶಿವಾಚಾರ್ಯ ಶ್ರೀಗಳು ತೆಪ್ಪೋತ್ಸವದಲ್ಲಿ ಭಾಗಿಯಾಗಿ ಐವತ್ತು ವರ್ಷಗಳ ನಂತರ ನಡೆಯುತ್ತಿರುವ ಈ ಅದ್ಧೂರಿ ತೆಪ್ಪೋತ್ಸವ. ಉದುಗಿ ಹೋಗಿದಂತಹ ತೆಪ್ಪೋತ್ಸವಕ್ಕೆ ಮತ್ತೆ ಮರುಜೀವ. ತೆಪ್ಪೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು. ಮುಜರಾಯಿ ಇಲಾಖೆ ಹಾಗೂ ಸ್ಥಳೀಯ ಮುಖಂಡರ ನೇತೃತ್ವದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಎಂಎಲ್ಸಿ ರಾಜೇಂದ್ರ ಹಾಗೂ ಮಧುಗಿರಿ ಉಪವಿಭಾಗದ ಅಧಿಕಾರಿ ಸೇರಿ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು.
ಆಯೋಜನೆ ಮಾಡೋದ್ರಿಂದ ಹಿಡಿದು ಎಲ್ಲಕ್ಕೂ ಎಲ್ಲನೂ ಕೂಡ ವೈಯಕ್ತಿಕವಾಗಿ ಗಮನ ಹರಿಸಿ ಈ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಜನರಿಗೆ ಅದರಿಂದ ಹೆಚ್ಚು ಭಕ್ತಿ ಆ ದಂಡಿನ ಮಾರಮ್ಮನ ಬಗ್ಗೆ ಏನಿದೆ ಅದು ಇನ್ನೂ ಇಮ್ಮಡಿಗೊಳಿಸ್ತಕ್ಕಂಥ.
ಉತ್ಸವದ ಕಾರ್ಯಕ್ರಮದ ಬಗ್ಗೆ ಈ ಭಾಗದ ಶಾಸಕರು ಮತ್ತು ಸರ್ಕಾರದ ಸಹಕಾರಿ ಸಚಿವರಾದಂಥ ಸನ್ಮಾನ್ಯ ಕೆ ಎನ್ ರಾಜಣ್ಣವರು ನಿಮಗೆ ಆ ವಿವರವನ್ನು ಕೊಟ್ಟಿರುವಂಥದ್ದು. ಈ ಒಂದು ತೆಪ್ಪೋತ್ಸವ, ದಂಡಿನ ಮಾರಮ್ಮ ದೇವಿಯ ಒಂದು ತೆಪ್ಪೋತ್ಸವ ನಾವು ಕೇಳ್ಪಟ್ಟಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ನಾಲ್ಕರಲ್ಲಿ ಲಾಸ್ಟ್ ಟೈಮ್ ಅದು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಈ ಒಂದು ತೆಪ್ಪೋತ್ಸವ ಈ ಭಾಗದಲ್ಲಿ ನಡೆದಿರುವಂಥದ್ದು. ಈಗಾಗಲೇ ಕನಿಷ್ಠ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷ ಏನಕ್ಕಾಗಿದೆ, ಹಿಂದೆ ಏನೋ ಅವಘಡ ಆಗಿತ್ತು, ಅದನ್ನೇನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಈ ಒಂದು ತೆಪ್ಪೋತ್ಸವ ಮಾಡಬೇಕು ಅಂತ ಹೇಳಿ ಏನು ಕೆರೆ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಇಲ್ಲಿ ಗಂಗಾ ಪೂಜೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ರೈತರುಗಳು, ಇಲ್ಲ ಸರ್ ಇಲ್ಲಿ ಐವತ್ತು ವರ್ಷ ಆಗಿದೆ ತೆಪ್ಪೋತ್ಸವ ಮಾಡಿ ನೀವು ಮುಂದೆ ನಿಂತ್ಕೊಂಡು ಮಾಡಿಕೊಡ್ಬೇಕು ಅಂತ ಅವತ್ತು ಮಾನ್ಯ ಶಾಸಕರಲ್ಲಿ ಅವರು ಕೇಳ್ಕೊಂಡಿರುವಂಥ ಸಂದರ್ಭದಲ್ಲಿ ಅವರು ಅವತ್ತು ಮೈ ಭಾಗ ಏನು ತೆಪ್ಪೋತ್ಸವ ದಂಡಿನ ಮಾರಮ್ಮ ಅದೊಂದು ಮುಜರಾಯಿ ಇಲಾಖೆಗೆ ಬರುವಂಥದ್ದು, ಎ ಸಿ ಅವರು ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ. ಅವ್ರಿಗೆ ಅವತ್ತು ಅವರು ಒಂದು ಆದೇಶವನ್ನು ಕೊಟ್ಟಿದ್ರು, ಇಲ್ಲಪ್ಪ ತೆಪ್ಪೋತ್ಸವವನ್ನು ಮಾಡಿ ಅಂತ ಹೇಳಿ. ಸೊ ಅದಕ್ಕೆ ನಾವೆಲ್ಲ ಜೊತೆಗೆ ಒಂದು ಟೀಮ್ ಮಾಡಿಕೊಂಡು ತೆಪ್ಪೋತ್ಸವ ಮಾಡ್ತಾ ಇದ್ದೀವಿ. ಇದು ಪ್ರಪ್ರಥಮ ಬಾರಿಗೆ ಇವತ್ತು ಏನು ಮಧುಗಿರಿ ಪಟ್ಟಣದಲ್ಲಿ ಏನು ನಾವು ಈ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದೀವಿ, ಅದು ಮೈಸೂರಲ್ಲಿ ಏನು ದಸರಾ ನಡೆಯುತ್ತೆ, ತದನಂತರ ಹಾಸನಲ್ಲಿ ಹಾಸನಾಂಬ ನಡೆದಂಥ ಸಂದರ್ಭದಲ್ಲಿ ಆ ಲೈಟಿಂಗ್ ವ್ಯವಸ್ಥೆ ಏನಿತ್ತು ಆ ತಕ್ಕ ಮಟ್ಟಿಗಾದ್ರು ನಮ್ಮ ಮಧುಗಿರಿ ಪಟ್ಟಣದಲ್ಲಿ ಮಾಡಬೇಕು ಅಂತೆಲ್ಲ ಹೇಳಿ ಸೊ ಇವತ್ತು ಆ ಲೈಟಿಂಗ್ ವ್ಯವಸ್ಥೆಯನ್ನು ನಾವು ಮಾಡಿರುವಂಥದ್ದು. ಮತ್ತು ವಿಶೇಷವಾಗಿ ಈ ಒಂದು ತೆಪ್ಪೋತ್ಸವದಲ್ಲಿ ಈಗ ಏನು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ನಿಮ್ಮಂಗೆ ನಾನು ಇವತ್ತೇ ಬಂದಿರೋದು, ಇಲ್ಲಿ ಏನು ನಡೀತಾ ಇದೆ ಅಂತ ನೋಡಲಿಕ್ಕೆ. ಮತ್ತು ಇಲ್ಲಿ ನಡೀತಕ್ಕಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಏನು ಮೊದಲು ಇಪ್ಪತ್ತೊಂದಕ್ಕೆ ಅಂತೇಳಿ ನಿರ್ಣಯ ಮಾಡಿದರು. ಇಪ್ಪತ್ತೊಂದಕ್ಕೆ ಬೆಳಗಾವಿನಲ್ಲಿ ಕಾರ್ಯಕ್ರಮ ಇದ್ದ ಹಿನ್ನೆಲೆಯಲ್ಲಿ ಇದನ್ನು ಇಪ್ಪತ್ನಾಲ್ಕಕ್ಕೆ ಅಂತೇಳಿ ಈ ಕಾರ್ಯಕ್ರಮ ತೆಪ್ಪೋತ್ಸವದ ಕಾರ್ಯಕ್ರಮವನ್ನು ಮುಂದೂಡಿದ್ದಾರೆ. ಈಗ ಇಪ್ಪತ್ನಾಲ್ಕನೇ ತಾರೀಕು ಏನೆಲ್ಲ ಕಾರ್ಯಕ್ರಮಗಳು ಎಷ್ಟೊತ್ತಿಗೆ ಪ್ರಾರಂಭ ಆಗ್ತದೆ, ಏನೆಲ್ಲ ನಡೆಯುತ್ತೆ, ಅದರ ರೂಪುರೇಷೆ ಎಲ್ಲ ವಿವರಗಳನ್ನು ವಿಧಾನ ಪರಿಷತ್ ಸದಸ್ಯರು ತಮಗೆ ನೀಡ್ತಾರೆ. ಮತ್ತು ನಾನು ತಮ್ಮೆಲ್ಲರನ್ನು ಕೂಡ ಸ್ವಾಗತ ಮಾಡಿ, ಪುರಸಭೆ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ಮಾಜಿ ಸಚಿವರಾದಂಥ ವೆಂಕಟರಮಣಪ್ಪನವರು, ಹಾಗೆ ಎಲ್ಲ ಮುಖಂಡರುಗಳು, ಎಲ್ಲರ ಹೆಸರನ್ನು ಕೂಡ ನಾನು ಹೇಳಕ್ಕೆ ಹೋಗೋದಿಲ್ಲ. ಪುರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮತ್ತು ನಾರಾಯಣಪ್ಪ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಹೀಗೆ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು, ಹಾಲಿ ಮತ್ತು ಮಾಜಿ, ಈ ಒಂದು ಕೆರೆಯ ಅಚ್ಚುಕಟ್ಟುದಾರರು ಏನು ಬಣ್ಣೆ ರೈತರು ಅಂತೇಳಿ ನಾವು ಮೊದಲಿಂದ ಅವರನ್ನು ನಾವು ಕರಿತೇವೆ. ಅವರೆಲ್ಲರೂ ಕೂಡ ಸಹ ಅವರೆಲ್ಲರ ಒಂದು ಜೊತೆಯಲ್ಲಿ ಸಹಯೋಗದಲ್ಲಿ ವಿಶೇಷವಾಗಿ ಮಧುಗಿರಿ ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ಕೂಡ ಸುಮಾರು ನಲವತ್ತೈವತ್ತು ವರ್ಷದಿಂದ ನಿಂತೋಗಿದ್ದಂಥ ಈ ಒಂದು ಕಾರ್ಯಕ್ರಮ ಈ ತೆಪ್ಪೋತ್ಸವ. ಪ್ರತಿ ವರ್ಷ ಮೊದಲು ನಾನು ತಿಳಿದಾಗೆ.